ಒಂದು ವರ್ಷದಲ್ಲಿ ಶಾಸಕರಿಗೆ ಸಂಬಳ ಸಿಗದ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಇನ್ನು ಬಿಜೆಪಿ ಸರ್ಕಾರ 40% ಅಂತ ಹೇಳ್ತಾ ಇದ್ರು, ಈಗ Congress ಸರ್ಕಾರ 50% ಆಗಿದೆ. Congress ನಲ್ಲಿ 50%ರಷ್ಟಾಗಿದೆ ಅಂತ ಹೇಳಿ ಗ್ಯಾರಂಟಿ ಬಗ್ಗೆ ಶಾಸಕ ಬಸನಗೌಡ ಪಾಟೀಲ್ Yatnal ಕಿಡಿಕಾರಿದ್ದಾರೆ. ಇನ್ನು 40% ಕಮಿಷನ್ ಕೇಸ್ ತನಿಖೆ ಮಾಡಲಿ, ಸಿಬಿಐಗೆ ವಹಿಸ್ಲಿ ಬೇಕಿದ್ರೆ ಅಂತ ಇದೇ ಸಂದರ್ಭದಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇನ್ನು ಲೋಕಸಭೆ ಚುನಾವಣೆ ಮುಗಿದ ಬಳಿಕ Congress ನವರು ಬೇರೆ ರೀತಿಯಲ್ಲಿ ಮಾತನಾಡೋದಕ್ಕೆ ಶುರು ಮಾಡ್ತಾರೆ. ಖುದ್ದು ಈ ಕುರಿತಾಗಿ DKShivakumar ಹೇಳಿದ್ದಾರೆ. Congress ಎಂಎಲ್ಎಗಳು ಯಾರೂ ಕೂಡ ಅಭಿವೃದ್ಧಿ ಕೇಳಬೇಡ್ರಿ, ನಮಗೆ ಗ್ಯಾರಂಟಿ ಯೋಜನೆಗಳಿಗೆ ಹಣ ಹೊಂದಿಸೋದೇ ಕಠಿಣವಾಗಿದೆ ಅಂತ ಈಗಾಗಲೇ ಡಿಕೆಶಿನೇ ಸ್ವತಃ ಹೇಳಿದ್ದಾರೆ. ಬಿಜೆಪಿ ಸರ್ಕಾರ 40% ಅಂತಿದ್ರು, ಈಗ Congress ಸರ್ಕಾರದಲ್ಲಿ ಅದು 50% ಆಗಿದೆ ಅಂತ ಶಾಸಕ ಬಸನಗೌಡ ಪಾಟೀಲ್ Yatnal ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಈಗ ಆಗ್ತದೆ ನೋಡಕತ್ರಿ, ವರ್ಷನಾಗ ಈ ಸಂಬಳ ಸಿಗಲಾರ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಇವರೆಲ್ಲ ಲೋಕಸಭೆ ಚುನಾವಣೆ ಮುಗಿದ ಮ್ಯಾಗ Congress ನವರು ಯಾವ ರೀತಿ ಮಾತಾಡಲಿಕ್ಕೆ ಚಾಲೂ ಮಾಡ್ತಾರೆ ನೀವು ನೋಡಕತ್ರಿ. DKShivakumar ಹೇಳಿದ್ರಲ್ರಿ ಒಮ್ಮೆ, ಈಗ ಯಾರೂ ಏನು MLAಗಳು ಯಾವುದೇ ಅಭಿವೃದ್ಧಿ ಕೇಳಬೇಡ್ರಿ, ನಮಗೆ ಈ ಗ್ಯಾರಂಟಿ ಯೋಜನೆಗಳ ಸಲುವಾಗಿ ಹಣ ಕೂಡಿಸೋದೇ ದೊಡ್ಡ ಸಮಸ್ಯೆ ಆಗಿದೆ ಅಂತೇಳಿ. ನಮ್ಮ BJPದಾಗ 40% ಕಮಿಷನ್ ಅಂತ ಹೇಳ್ತಿದ್ರು, ಈಗ 50% ಆಗೈತಿ. ಇದಕ್ಕೇನು ನೈತಿಕತೆ ಐತೆ Congress ಗೆ BJP ಟೀಕಾ? ಒಂದು ನಾ ಹೇಳ್ತೀನಿ, ಇವತ್ತು Congress ಸರ್ಕಾರ Siddaramaiah ನವರು, DKShivakumar, ನೀವು ರಾಜ್ಯದ ಚುಕ್ಕಾಣಿ ಹಿಡಿದಿರಿ, ನಿಮ್ಗೆ ದಮ್ಮು ತಾಕತ್ತಿದ್ರೆ ಹಿಂದೆ BJP 40% ತಿಂದಾರಲ್ಲ, ತನಿಖೆ ಮಾಡಿರಿ, CBI ಕೊಡ್ರಿ. ಯಾಕೆ ಕೊಡಲಾಗಿರಿ ಅಂದ್ರೆ ನೀವು ಹಿಂದಿನವ್ರು ಕೂಡಿ ಅಡ್ಜಸ್ಟ್ಮೆಂಟ್ ಇದ್ರನು 40% ಎನ್ಕ್ವೈರಿ ಆಗ್ಬೇಕಲ್ಲ BJPದು. PSI ಹಗರಣದ ಏನು ಮಾಡಿದ್ರಿ? ಅವಾಗೆಟ್ಟು ಹಾರಾಡ್ತಿದ್ರಿ Siddaramaiah ನವ್ರದ್ದು, ಭಾರಿ ಲೂಟಿ ಮಾಡ್ಯಾರ BJP. ಮಾಡಿರಿ, ನಿಮ್ಮ ಕೈ ಅಧಿಕಾರ ಐತಿ, CBI ಕೊಡ್ರಿ. ಯಾರಿಗೆ ಏನು ನೀವು ತನಿಖೆ ಮಾಡೋದು ಅದನ್ನು ಯಾವುದೂ ಮಾಡಲಾರ್ದೇ ಅದ್ರ ಬಗ್ಗೆ ಚಕಾರ ಎತ್ತಲಾಗ್ಯಾರ. ಬರೀ ನರೇಂದ್ರ ಮೋದಿಯವರು Karnataka ಕ್ಕೆ ಅನುದಾನ ಕೊಟ್ಟ 2,30,000 ಕೋಟಿ ರೂಪಾಯಿ ಕೊಟ್ಟಾರ Karnataka ಕ್ಕೆ. ಮೊದಲಿನ 250% ಹೆಚ್ಚಿಗೆ ಹಣ ಕೊಟ್ಟು 250% ರೀ, ಡಬಲ್ ಟಿಬಲ್ ಅಲ್ರಿ. ಅವಾಗ ಎಷ್ಟು ಕೊಡ್ತಿದ್ರು? 23,000 ಕೋಟಿ ಕೊಟ್ಟಾರ ಅವ್ರು. ನಾವು 10 ವರ್ಷನಾಗ ಎಷ್ಟು ಕೊಟ್ಟಿವಿ? 2.5 ಲಕ್ಷ ಕೋಟಿ ಕೊಟ್ಟಿವಿ. ಏನು ನೈತಿಕತೆ ಐತ್ರಿ ಇವ್ರು ಮೋದಿಯವ್ರ ಬಗ್ಗೆ ಮಾತಾಡ್ಲಿಕ್ಕೆ Congress ಇಗೆ? Thank you sir. ಈಗ ಆಗ್ತದೆ ನೋಡಕತ್ರಿ, ವರ್ಷನಾಗ ಈ ಸಂಬಳ ಸಿಗಲಾರ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಇವರೆಲ್ಲ ಲೋಕಸಭೆ ಚುನಾವಣೆ ಮುಗಿದ ಮ್ಯಾಗ Congress ನವರು ಯಾವ ರೀತಿ ಮಾತಾಡ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.